ಹಾಯ್ ಫ್ರೆಂಡ್ಸ್, ನಮಸ್ಕಾರ. Nethraram kitchenಗೆ ಸ್ವಾಗತ. ನಾನಿವತ್ತು ಗಣೇಶ ಹಬ್ಬಕ್ಕೆ ಯಾವ ರೀತಿ ರವೆ ಉಂಡೆಯನ್ನ ಮನೆಯಲ್ಲೇ ಸುಲಭವಾಗಿ ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಸುಲಭವಾಗಿ ಯಾವ ರೀತಿ ರವೆ ಉಂಡೆಯನ್ನ ಮಾಡೋದು ಅಂತ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನಾನು ಈಗ ಅರ್ಧ ಕೆ ಜಿ ಅಳತೆಯಲ್ಲಿ ರವೆ ಉಂಡೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬಾಂಬೆ ರವೆ, ತುಪ್ಪ, ನಾನು ಎರಡು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಆಗೋಷ್ಟು ಸಕ್ಕರೆ, ಒಂದು ಗ್ಲಾಸ್ ಹಾಲು, ಏಲಕ್ಕಿ ಪುಡಿ, ಗೋಡಂಬಿ ದ್ರಾಕ್ಷಿ. ಮೊದಲಿಗೆ ಬಾಣಲಿನ ಕಾಯಕ್ಕಿಟ್ಕೊಳ್ಳಿ, ಉರಿ ಕಮ್ಮಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಳ್ಳಿ. ನಂತರ ಗೋಡಂಬಿ ದ್ರಾಕ್ಷಿನ ಹಾಕೊಳ್ಳಿ. ಗೋಡಂಬಿ ದ್ರಾಕ್ಷಿ ಕಂದು ಬಣ್ಣ ಬರೋವರೆಗೂ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಗೋಡಂಬಿ ದ್ರಾಕ್ಷಿನ ಸೀಸ್ಕೊಂಬಿಡಿ. ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳಿ. ಈಗ ಇದು ಆಗಿದೆ. ಇದಕ್ಕೆ ನಾವು ಅರ್ಧ ಕೆ ಜಿ ಆಗುವಷ್ಟು ಬಾಂಬೆ ರವೆನ ಸೇರಿಸ್ಕೊಳ್ಳೋಣ. ರವೆನ ನಾವು ಲೋ ಫ್ಲೇಮಲ್ಲೇ ಕಂದು ಬಣ್ಣ, ನಾರ್ಮಲ್ ಕಂದು ಬಣ್ಣ ಬರೋವರೆಗೂ, ಅದಕ್ಕೆ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ನಾವೆಷ್ಟು ರವೆನ ಹುರಿತೀವೋ ನೀಟಾಗಿ ಕಂದು ಬಣ್ಣ ಬರೋವರೆಗೂ ಅಷ್ಟು ನೀಟಾಗಿ ಟೇಸ್ಟಿಯಾಗಿ ರವೆ ಉಂಡೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ನಾವು ಸರಿಯಾಗಿ ರವೆನ ಹುರಿಲಿಲ್ಲ ಅಂದ್ರೆ ಹಸಿ ಹಸಿ ಸ್ಮೆಲ್ ಬರುತ್ತೆ, ತಿನ್ನಕ್ಕೆ ಟೇಸ್ಟ್ ಇರಲ್ಲ. ಮಿ ಈಗ ರವೆ ಕಂದು ಬಣ್ಣ ಬನ್ ಬರೋವರೆಗೂ ಹುರ್ಕೊಂಡಿದ್ದೀನಿ. ನಾವು ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ಕೊಳೋಣ. ತುಪ್ಪ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ರವೆ ಉಂಡೆ ತುಂಬ ಟೇಸ್ಟ್ ಆಗಿರುತ್ತೆ. ಮತ್ತೆ ಅದು ಗಂಟಾಗ್ದೋಗೆ ಮತ್ತೆ ಇನ್ನು ಸ್ವಲ್ಪ ಹೊತ್ತು ಮತ್ತೆ ಬಾಣಲಿಲಿ ಹುರ್ಕೊಳೋಣ.
ಇದೇ ರವೆಗೆ ಈಗ ನಾನು ತುರಿದಿಟ್ಕೊಂಡಿರುವಂತಹ ಎರಡು ಉಂಡೆ ಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ಇದು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಾರ್ಮಲ್ ಉಂಡೆ ರವೆ ಉಂಡೆಗಳಾಗ್ತವೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದ್ಸತಿ ಮಾಡ್ಕೊಡಿ, ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ, ಪದೇ ಪದೇ ಮಾಡ್ಕೊಡಿ ಅಂತ ಕೇಳ್ತಾರೆ. ಕೊಬ್ಬರಿನ ಒಂದೆರಡು ನಿಮಿಷ ನಾವು ರವೆಯಲ್ಲೇ ಹುರ್ ಹುರ್ಕೊಂಡಾಗ ರವೆ ಉಂಡೆ ಬೇಗ ಹಾಳಾಗಲ್ಲ, ಮತ್ತೆ ಇದು ಬೇಗ ಕೆಟ್ಟೋಗಲ್ಲ. ತುಂಬಾ ಒಂದ್ ಹದಿನೈದು ದಿನ ಇಟ್ಟು ತಿನ್ಬೋದು. ಏಲಕ್ಕಿ ಪುಡಿ ಸೇರ್ಸ್ಕೊಂತ ಇದ್ದೀನಿ. ಈ ತರ ರವೆ ಉಂಡೆ ಮಾಡಿದಾಗ ರವೆ ಉಂಡೆ ಸುಮಾರು ದಿನ ಇಟ್ಕೊಂಡ್ ತಿನ್ಬೋದು, ಹಾಳಾಗಲ್ಲ ಬೇಗ. ಈಗ ಇದಕ್ಕೆ ನಾನು ಕಾಲ್ ಕೆಜಿ ಆಗೋವಷ್ಟು ಸಕ್ಕರೆನ ಆಡ್ ಮಾಡ್ಕೊಂತಾ ಇದ್ದೀನಿ. ಉರಿನ ಲೇ ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಇಲ್ಲ ಅಂದ್ರೆ ರವೆ ಸೀದೋಗ್ಬಿಡುತ್ತೆ, ರವೆ ಉಂಡೆ ಎಲ್ಲ ಹಾಳಾಗ್ಬಿಡುತ್ತೆ, ಟೇಸ್ಟ್ ಇರಲ್ಲ. ಈಗ ಇದಾಗಿದೆ, ನಾವ್ ಇದನ್ನ ಕಲ್ಸಕ್ಕೆ ಇಟ್ಕೊಳೋಣ. ಈಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಲು ಸೇರಿಸ್ಕೊಂಡು ರವೆ ಉಂಡೆನ ಕಟ್ಕೊಂತ ಹೋಗ್ಬೇಕು. ಇದು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ತುಂಬಾ ಬಿಸಿ ಇದೆ, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಉಂಡೆ ಕಟ್ಕೋಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪನೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಉಂಡೆ ಮಾಡ್ಕೊಳ್ಳಿ.
ನಾವಿಲ್ಲಿ ಸ್ವಲ್ಪ ದಪ್ಪ ಸೈಜಲ್ಲಿ ರವೆ ಉಂಡೆ ಮಾಡ್ಕೊಂಡಿದ್ದೀವಿ. ನನಗೀಗ ಹದಿನೈದು ರವೆ ಉಂಡೆ ಆಗಿದೆ ಅರ್ಧ ಕೆ ಜಿಯಲ್ಲಿ. ನೀವಿನ್ನು ಮೀಡಿಯಂ ಸೈಜಲ್ಲಿ ಕಟ್ಕೊಂಡ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರುವರೆಗೂ ರವೆ ಉಂಡೆ ಮಾಡ್ಕೋಬೋದು. ತುಂಬ ಟೇಸ್ಟಿ ಆಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. Nethraram kitchenಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ.